ಗುಂಡು ಮೊಳವೆ ಸುಕ್ಕ ಮಾಡೋದು. ಒಂದು ಅರ್ಧ ಕೆ ಜಿಯಷ್ಟು ಗುಂಡು ಮೊಳವೆ, ಚೆನ್ನಾಗಿ ಹೆಚ್ಚಿದಂತಹ ಎರಡು ಈರುಳ್ಳಿ, ಒಂದು ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಮತ್ತು ಚಾಟ್ ಮಸಾಲ ಒಂದು ಚಮಚ, ನಂತರ ಒಂದು ಕಾಯಿ, ಒಂದು ಸ್ವಲ್ಪ ಖಾರದ ಹುಡಿ, ನಂತರ ಬೆಳ್ಳುಳ್ಳಿ, ಜಜ್ಜಿದಂತಹ ಬೆಳ್ಳುಳ್ಳಿ, ಇಷ್ಟು ಸಾಮಾನುಗಳು ಬೇಕು. ಬಾಣಲೆಯಲ್ಲಿ ಇಟ್ಟು ಚೆನ್ನಾಗಿ ಜಜ್ಜಿದಂತಹ ಬೆಳ್ಳುಳ್ಳಿ ಹಾಕಿ, ನಂತರ ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಚಮಚ ತುಪ್ಪ, ಎರಡರಿಂದ ಮೂರು ಚಮಚ ತುಪ್ಪನ ಹಾಕಿ ಸಣ್ಣ ಉರಿಯಲ್ಲಿ ಬೆಳ್ಳುಳ್ಳಿಯನ್ನು ಬೇಯಿಸ್ಕೊಳ್ಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಬೆಂದ ನಂತರ ನಾವು ಸಣ್ಣಗೆ ಹೆಚ್ಚಿಟ್ಟಂತಹ ನೀರುಳ್ಳಿನ ಹಾಕಬೇಕು. ಸ್ವಲ್ಪ ಕೆಂಪು ಆಗುವವರೆಗೆ ಒಂದು ಚೆನ್ನಾಗಿ ಹುರ್ಕೊಳ್ಬೇಕು. ನೀರುಳ್ಳಿ ಕೆಂಪಾದ ನಂತರ ಗುಂಡು ಮೊಳವೆನ ಹಾಕಬೇಕು. ಮೊಳೆ ಹಾಕಿ, ಗುಂಡು ಮೊಳವೆ ಹಾಕಿ ಚೆನ್ನಾಗಿ ಕಲಸಬೇಕು. ಈ ರೀತಿ ಕಲಸ್ಕೊಂಡ ನಂತರ ಒಂದು ಸ್ಪೂನಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಮತ್ತೆ ಮಗ್ಚಬೇಕು. ಹೀಗೆ ಮಗ್ಚಿ ಒಂದು ಐದು ನಿಮಿಷ ಇದನ್ನು ಮುಚ್ಚಿಡಬೇಕು. ಈಗ ಈಗ ನಾವು ಮಾಡಿದ್ವಲ್ಲ ಆ ಮಸಾಲೆಗೆ ನಾವು ಮೊಳವೆ ಜೊತೆಗೆ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅರಿಶಿನ ಹುಡಿ, ಖಾರದ ಹುಡಿ, ಚಾಟ್ ಮಸಾಲ ಪೌಡ್ರು, ಕಾಯಿ ಎಲ್ಲ ಹಾಕಿ ಕಲಸಿದಂಥ ಮಸಾಲೆಗೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಎಲ್ಲ ಮೊಳವೆ ಒಳಗೆ ಸೇರಿಕೊಳ್ಳೋ ಹಾಗೆ ಚೆನ್ನಾಗಿ ಕಲಸಬೇಕು. ಹೀಗೆ ಕಲಸಿ ಒಂದು ಹತ್ತು ನಿಮಿಷದ ಹೀಗೆ ಕಲಸಿ ಒಂದು ಹತ್ತು ನಿಮಿಷದವರೆಗೆ. ಈಗ ರುಚಿ ರುಚಿಯಾದಂತಹ ಮೊಳವೆ ಸುಕ್ಕ ರೆಡಿಯಾಗಿದೆ. ರುಚಿ ರುಚಿಯಾದಂತಹ ಮೊಳವೆ ಸುಕ್ಕ ರೆಡಿಯಾಗಿದೆ.